ನಿನ್ನೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಮೈಸೂರಿನ ಅಶೋಕ ರಸ್ತೆಯಲ್ಲಿರುವಂತಹ ಅಮನ್ ಜ್ಯುವೆಲರ್ಸ್ ಈ ಒಂದು ಶಾಪಿಗೆ ಮಾಲೀಕರು ಈ ಒಂದು ನಮ್ಮ ಗುಂಡ್ಲುಪೇಟೆಯ KB engineer ಹಾಗೂ ಪ್ರಸಿದ್ಧ ಗಾಯಕರು ಹಾಗೂ ಸೆಸ್ಕ್ನ ಸಾಂಸ್ಕೃತಿಕ ಕಲಾವೇದಿಕೆಯ ಜಿಲ್ಲಾ ಅಧ್ಯಕ್ಷರು ಆದ ಶ್ರೀ ವಿ ಮಯೂರ್ ಅವರನ್ನು ಆ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನಾಕಾರರಾಗಿ ಹಾಗೂ ಮುಖ್ಯ ಅತಿಥಿಗಳಾಗಿ ಅವರು ಆಗಮಿಸಿರ್ತಾರೆ. ಸ್ನೇಹಿತರೆ, ನಿಜವಾಗ್ಲೂ ಹೇಳಬೇಕು ಅಂತಂದರೆ ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಕೋಟಿ ಕೋಟಿ ಕುಳ ಇರ್ತಕ್ಕಂಥವ್ರು ಯಾರು, ಈ ಒಂದು ಜ್ಯುವೆಲರ್ಸ್ ಮಾಲೀಕರು. ಹಾಗಾಗಿ ನಮ್ಮ ಗುಂಡ್ಲುಪೇಟೆಯ KB engineer ಅವರನ್ನು ಉದ್ಘಾಟನೆ ಮಾಡೋದಕ್ಕೆ ಕರೆದಿರ್ತಾರೆ. ಹಾಗೂ ಅವರ ಒಂದು ಕಲಾ ಸೇವೆಯನ್ನು ಅವರ ಒಂದು ಮನಸ್ಸಲ್ಲಿ ಇಟ್ಕೊಂಡು ಅವ್ರನ್ನ ಆಹ್ವಾನಿಸಿರ್ತಾರೆ. ನಿಜವಾಗ್ಲೂ ಕೂಡ ಮೆಚ್ಚುವಂಥದ್ದು. ಏಕೆಂದರೆ ನೋಡಿ, ಅಣ್ಣವರು ಒಂದು ಸಂದರ್ಭದಲ್ಲಿ ಒಂದು ಮಾತು ಹೇಳಿರ್ತಾರೆ. ಕವಿರತ್ನ ಕಾಳಿದಾಸ ಅನ್ನುವಂತಹ ಚಿತ್ರದಲ್ಲಿ ಆ ಒಂದು ಕಾಳಿಯ ಒಂದು ಪಾತ್ರವನ್ನು ಮಾಡಿರ್ತಕ್ಕಂತಹ ನಳಿನಿ ಅವರಿಗೆ, ಅವರು ರಾಜ್ಕುಮಾರ್ ಅವ್ರಿಗಿಂತ ಚಿಕ್ಕವರು. ಅವರು ಆ ಒಂದು ಸನ್ನಿವೇಶ ಬರುತ್ತೆ. ಯಾಕಂದರೆ ಕಾಳಿ ಮಾತೆಗೆ ನಮಸ್ಕಾರ ಮಾಡಿ ಕಾಲಿಗೆ ಅಡ್ಡಬೀಳುವಂಥ ಸಂದರ್ಭದಲ್ಲಿ ಆಕೆ ನಳಿನಿ ಅವರಿಗೆ ಬಹಳ ಮುಜುಗರ ಆಗುತ್ತೆ. ಯಾಕಂದರೆ ಅಂತಹ ದೊಡ್ಡ ವ್ಯಕ್ತಿ, ಅಂತಹ ಮೇರು ವ್ಯಕ್ತಿತ್ವ ಉಳ್ಳಂತಹ ರಾಜ್ಕುಮಾರ್ ನಮ್ಮ ಕಾಲಿಗೆ ಅಡ್ಡ ಬೀಳ್ತಾರೆ ಅಂತಂದರೆ ಬಹಳ ಮುಜುಗರ ಆಗುತ್ತೆ. ಹಾಗೆ ನಳಿನಿ ಅವರು ಬೇಡ ಅಂತಾರೆ. ಹಾಗಾಗಿ ಅಣ್ಣವರು ಒಂದೇ ಒಂದು ಮಾತು ಹೇಳ್ತಾರೆ, ನೋಡಮ್ಮ, ನಾನು ನಿಮ್ಮ ಕಾಲಿಗೆ ಬೀಳ್ತಿರ್ತಕ್ಕಂಥದ್ದು ಆ ಒಂದು ನಿಮ್ಮಲ್ಲಿರ್ತಕ್ಕಂಥ ಒಂದು ಕಲೆಗೋಸ್ಕರ, ಆ ಒಂದು ಕಲಾ ಸರಸ್ವತಿ ನಿಮ್ಮಲ್ಲಿ ನೆಲೆಸಿದ್ದಾಳೆ, ಅದಕ್ಕೋಸ್ಕರ ನಾನು ನಿಮಗೆಲ್ಲ ಅದು ಮಾಡ್ತಿರೋದು ನಮಸ್ಕಾರ, ಆ ಕಲಾ ಸರಸ್ವತಿಗೆ ಮಾಡ್ತಿರ್ತಕ್ಕಂಥ ನಮಸ್ಕಾರ ಅಂತ ಹೇಳ್ತಾರೆ. ಎಂಥ ಅದ್ಭುತವಾದಂತಹ ಮಾತು ಸ್ನೇಹಿತರೆ. ಹಾಗಾಗಿ ಕಲೆ ನಿಜವಾಗ್ಲೂ ಕೂಡ ಮಯೂರ್ ಅವರ ಒಂದು ರಕ್ತಗತವಾಗಿ ಬಂದಿರತಕ್ಕಂಥದ್ದು. ಏಕೆಂದರೆ ಅವರು ಒಂದು ಅಭಿನಯ ಆಗಿರ್ಬೋದು, ಹಾಡುಗಾರಿಕೆ ಆಗಿರ್ಬೋದು, ಅವರ ಒಂದು ಸಮಾಜ ಸೇವೆ ಮಾಡ್ತಕ್ಕಂತಹ ಒಂದು ರೀತಿ ಆಗಿರ್ಬೋದು, ಇದನ್ನೆಲ್ಲ ಕೂಡ ಒಂದು ನಮ್ಮ ಗುಂಡ್ಲುಪೇಟೆ ಭಾಗದಲ್ಲಿ ಜಾತ್ಯತೀತವಾಗಿ ಬೆಳೀತಾ ಇದ್ದಾರೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಎಲ್ಲ ಸಮುದಾಯದವರು ಕೂಡ ಅವ್ರನ್ನ ಪ್ರೀತಿಸ್ತಾರೆ, ಆರಾಧಿಸ್ತಾರೆ, ಗೌರವಿಸ್ತಾರೆ. ಇದಕ್ಕೆಲ್ಲ ಮೇನ್ ಕಾರಣ ಏನಪ್ಪ ಅಂತಂದರೆ ಅವರಲ್ಲಿರ್ತಕ್ಕಂತಹ ಒಂದು ಒಳ್ಳೆಯ ವ್ಯಕ್ತಿತ್ವ. ಯಾರನ್ನೇ ಕಂಡರೂ ಕೂಡ, ಯಾರನ್ನೇ ಇದು ಮಾಡಿದ್ರು ಕೂಡ ಅಣ್ಣವರು ಯಾವ ರೀತಿ ದೊಡ್ಡವ್ರು ಬರಲಿ ಚಿಕ್ಕವ್ರು ಬರಲಿ ಎದ್ದು ನಿಂತ್ಕೊಂಡು ಎಲ್ಲರೂ ಕೂಡ ನಮಸ್ಕಾರ ಮಾಡ್ತಾರಲ್ಲ, ಹಾಗೆ ಇವರು ಕೂಡ ಅಪಾರವಾದಂತಹ ಜನ ಸ್ನೇಹವನ್ನು ಬಳಗವನ್ನು ಹೊಂದಿರತಕ್ಕಂಥವ್ರು. ಹಾಗಾಗಿ ಇವರಿಗೆ ನಿನ್ನೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಅಮನ್ ಜ್ಯುವೆಲರ್ಸ್ರಲ್ಲಿ ಇವ್ರನ್ನ ಗೌರವಿಸಿ ಸನ್ಮಾನಿಸಿ ಇವರನ್ನು ಆತ್ಮೀಯವಾಗಿ ನಿಜವಾಗ್ಲೂ ಕೂಡ ಒಂದು ವಿಷಯ ಹೇಳಬೇಕು ಅಂದರೆ, ಆ ಒಂದು ಶಾಪ್ ಉದ್ಘಾಟನೆ ಆದ ನಂತರದಲ್ಲಿ ಕೂಡ ಅವರು ಚಿನ್ನವನ್ನು ಖರೀದಿ ಮಾಡಿರ್ತಾರೆ. ಅದು ಅವರ ಒಂದು ಇದೇ ರೀತಿ ನಿಮ್ಮ ವ್ಯಾಪಾರ ಇದೇ ರೀತಿ ಸಾಗಲಿ ಅಂತ ಒಂದು ತುಂಬ ಹೃದಯದಿಂದ ಆಶೀರ್ವದಿಸಿ ಬಂದಿರ್ತಾರೆ. ಹಾಗಾಗಿ ಅದಾದ ನಂತರದಲ್ಲಿ ಟಿ ನರಸೀಪುರಕ್ಕೆ ಹೋಗಿ ಅಲ್ಲೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಅಲ್ಲೂ ಕೂಡ ಹಾಡನ್ನು ಹಾಡಿ ಬಂದಿರ್ತಾರೆ. ಮತ್ತು ಇಲ್ಲಿ ಗುಂಡ್ಲುಪೇಟೆಯಿಂದ ಹೊರಡೋದಕ್ಕಿಂತ ಮುಂಚೆ ಬೊಮ್ಮಲಾಪುರ ಅನ್ನುವಂತಹ ಗ್ರಾಮದಲ್ಲಿ ಅವರು ಸ್ವತಂತ್ರ ದಿನಾಚರಣೆಯ ಒಂದು ಬಾವುಟವನ್ನು ಹಾರಿಸಿ ಅಲ್ಲಿರ್ತಕ್ಕಂಥ ನೌಕರನ್ನ ಎಲ್ಲರನ್ನೂ ಕೂಡ ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿಲ್ಲ ಅನ್ನುವಂಥ ಹಾಗೆ ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಅವರನ್ನೆಲ್ಲ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿ, ಯಾಕೆಂದರೆ ಇವರು ಮುಖ್ಯ ಇಂಜಿನಿಯರು, ಯಾಕೆಂದರೆ ಅವರನ್ನೆಲ್ಲರ ಒಂದು ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರು ನಮ್ಮ ಗುಂಡ್ಲುಪೇಟೆ KB engineer ಅವರು. ನಿಜವಾಗ್ಲೂ ಕೂಡ ಮನ ಕಲಕುವ, ಮನ ಸ್ಪರ್ಶಿಯಾದಂತಹ, ಹೃದಯ ಸ್ಪರ್ಶಿಯಾದಂತಹ ಒಂದು ವ್ಯಕ್ತಿತ್ವ ಉಳ್ಳವರು. ಇವರು. ಭಗವಂತ ನೂರಾರು ಕಾಲ ಇವ್ರನ್ನ ಹೇರಳವಾಗಿ ಆಶೀರ್ವದಿಸಿ ಸಕಲ ಸಂಪತ್ತನ್ನು ಕೊಟ್ಟು, ಈಗಾಗಲೇ ಅವರು ಲಕ್ಷ್ಮೀಪುತ್ರರು ಹಾಗೂ ಏಕೆಂದರೆ ಅಲ್ಲಿರ್ತಕ್ಕಂತಹ ಒಂದು ಭಗವಂತ ಅವ್ರು ಮಾಡುವಂತಹ ಒಂದು ಊಟದಲ್ಲಿ ಒಂದು ತುತ್ತನ್ನು ಕೂಡ ಒಂದು ಕಡೆ ಮಡಗಿದ್ರೆ ಅದು ಪಾಪ ಅದೊಂದು ಜನಸೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾಗಿ ಇವರಿಗೆ ದೇವರು ನೂರಾರು ಕಾಲ ಸುಖ ಶಾಂತಿ ನೆಮ್ಮದಿಯಿಂದ ಆಶೀರ್ವದಿಸಲಿ ಅಂತ ನಮ್ಮ mimicry Raj GPT YouTube channel ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಅಲ್ಲಿ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಆ ಒಂದು ಭಾಗದ ಮೈಸೂರಿನ ಭಾಗದಲ್ಲಿರ್ತಕ್ಕಂತಹ ಸೋಮಣ್ಣವರು ಕೂಡ ಅಲ್ಲಿ ಬಂದು ಆಗಮಿಸಿ ಅವರು ಕೂಡ ಸನ್ಮಾನವನ್ನು ಸ್ವೀಕಾರ ಮಾಡಿದ್ರು. ನಿಜವಾಗ್ಲೂ ಕೂಡ ಇದು ನಿಜವಾಗ್ಲೂ ಇದು ಕಲೆ ಮತ್ತು ಕಲಾವಿದ ಎರಡೂ ಕೂಡ ಆ ಭಗವಂತ ಕೊಟ್ಟಿರ್ತಕ್ಕಂತಹ ದೇಣಿಗೆ. ಇದನ್ನು ಯಾರೂ ಕೂಡ ಕಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಮನುಷ್ಯ ಹಣವನ್ನು ದೋಚ್ಬೋದು, ಬಂಗಾರವನ್ನು ದೋಚ್ಬೋದು, ಎಲ್ಲವನ್ನು ದೋಚ್ಬೋದು, ಆದರೆ ಆತನಲ್ಲಿರುವಂತಹ ಕಲೆಯನ್ನು ಯಾರೂ ಕೂಡ ಕಳ್ತನ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಮಯೂರ್ ಅವರೇ ಸಾಕ್ಷಿ. ಏಕೆಂದರೆ ಕಲಾ ಸರಸ್ವತಿ ನೋಡಿ, ಕೆಲವ್ರಿಗೆ ದುಡ್ಡಿದ್ದವ್ರಿಗೆ ಕಲೆ ಇರಲ್ಲ, ಕಲೆ ಇದ್ದವ್ರಿಗೆ ದುಡ್ಡಿರಲ್ಲ. ಆದರೆ ಭಗವಂತ ಇವೆರಡನ್ನು ಕೂಡ ಮಯೂರ್ ಅವರು ಕೊಟ್ಟಿರ್ತಾನೆ. ನಿಜವಾಗ್ಲೂ ಅದು ಪೂರ್ವ ಜನ್ಮದ ಸುಕೃತವಾದಂಥ ಪುಣ್ಯ. ಹೀಗೆ ಇರಲಿ. ನಮ್ಮ ಮಯೂರ್ ಸರ್ ಅವರು ಚೆನ್ನಾಗಿದ್ದಾರೆ, ನಾಲ್ಕಾರು ಜನಕ್ಕೆ ಒಳ್ಳೆಯದಾಗತ್ತೆ, ಸಮಾಜ ಸೇವೆ ಮಾಡ್ತಾರೆ. ಹೀಗೆ ಅವರ ಕಲಾ ಸೇವೆ ಹಾಗೂ ಸಮಾಜ ಸೇವೆ ನಿರಂತರವಾಗಿ ನಡ್ಕೊಂಡು ಹೋಗಲಿ ಅಂತ ಹೇಳ್ತಕ್ಕಂತಹ ಒಂದು ಮಾತನ್ನು ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಾಗಾಗಿ ನಿನ್ನೆ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಈ ಒಂದು ಮೈಸೂರಿನ ಅಶೋಕ ರಸ್ತೆಯಲ್ಲಿರುವಂತಹ ಅಮನ್ ಜ್ಯುವೆಲರ್ಸ್ಗೆ ಅವರು ಉದ್ಘಾಟನೆ ಮಾಡಿ ಅಲ್ಲಿರತಕ್ಕಂತಹ ಮಾಲೀಕರಿಗೆ ಶುಭವನ್ನು ಹಾರೈಸಿ ಬಂದಿರ್ತಾರೆ. ಅದಾದ ನಂತರದಲ್ಲಿ ಟಿ ನರಸೀಪುರಕ್ಕೂ ಹೋಗಿ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನೀಡಿರ್ತಾರೆ. ಎಲ್ಲರೂ ಕೂಡ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.